ಎಸ್, ಮತ್ತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಿದೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಜಮ್ಮು ಭಾಗದಲ್ಲಿ ಬಹಳಷ್ಟು ಫೈರಿಂಗ್ ನಡೆದಿದೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಪಾಕಿಸ್ತಾನ ಸುಮ್ಮನೆ ಕುಳಿತುಕೊಳ್ಳುವ ರಾಷ್ಟ್ರ ಅಲ್ಲ, ಯುದ್ಧೋನ್ಮಾದ ಬಾಯ್ ಬರ್ತೆ ಅವ್ರಿಗಿರುತ್ತೆ. ಹೀಗಾಗಿ ಅದು ಒಂದು ರೀತಿ ಯಾವಾಗಲೂ ಯುದ್ಧದ ಮೂಡ್ನಲ್ಲೇ ಇರುವಂತಹ ದೇಶ. ಜಮ್ಮು ಏರ್ಪೋರ್ಟ್ ಬಳಿ ಭಾರಿ ಸ್ಫೋಟ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಜಮ್ಮು ಪ್ರದೇಶದಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವ್ ಆಗಿದೆ. ಜಮ್ಮು ಸುತ್ತಮುತ್ತ ಕರೆಂಟ್ ಕಟ್ ಮಾಡಲಾಗಿದೆ. ಮೋಸ್ಟ್ಲಿ ಬ್ಲ್ಯಾಕ್ಔಟ್ ಆ ತರದ ಏನಾದರೂ ಮಾಡ್ತಾರೆ ಅಂತ ಅನ್ಸುತ್ತೆ. ಜಮ್ಮುವಿನಲ್ಲಿ ಮೊಳಗಿದೆ ವಾರ್ ಸೈರನ್. ಪಾಕಿಸ್ತಾನದಿಂದ ಜಮ್ಮು ಮೇಲೆ ಡ್ರೋನ್ ದಾಳಿ ನಡೀತಾ ಇದೆ. ಸೊ ಶತ್ರು ರಾಷ್ಟ್ರವನ್ನ ಯಾವತ್ತೂ ಕೂಡ ಈಸಿಯಾಗಿ ತೆಗೆದುಕೊಳ್ಳಬಾರದು, ಅದನ್ನೇ ಭಾಸ್ಕರ್ ಅವ್ರು ಹೇಳ್ತಾ ಇದ್ರು. ಒಂದಿಷ್ಟು ನಾವು ಕಣ್ಣು ಕಣ್ಣ ರೆಪ್ಪೆ ಮಿಟುಕಿಸದೆ ಎಚ್ಚರವಾಗಿದ್ದೇವೆ ಅಂತ. ಪಾಕಿಸ್ತಾನ ಈ ರೀತಿಯಾದಂಥ ಪ್ರಯತ್ನ ಮಾಡುತ್ತೆ ಅಂತ ಸೇನೆಗೆ ಗೊತ್ತು. ಹೀಗಾಗಿನೇ ಈ ಪಹಲ್ಗಾಮ್ ದಾಳಿ ನಡೆದ ಎರಡು ವಾರಗಳ ನಂತರ ನಾವು ನುಗ್ಗಿ ಹೊಡಿತಾ ಇರೋದು. ಆಮೇಲೆ ಅಲ್ಲಿಂದ ಬರಬಹುದಾದಂತಹ ಎಲ್ಲ ರೀತಿಯಾದಂತಹ ದಾಳಿಯನ್ನ ತಡೆಯೋದಕ್ಕೂ ಕೂಡ ಸೇನೆ ರೆಡಿ ಆಗಿದೆ. ಈ ರೀತಿಯಾದಂತಹ ದಾಳಿ, ಈ ರೀತಿಯಾದಂತಹ ಪ್ರತಿರೋಧ, ಪ್ರತಿರೋಧ ಒಳ್ಳೆಯ ಪದ ಅಲ್ಲ, ಪ್ರತಿರೋಧ ನಮ್ಮ ಕಡೆಯಿಂದ ಸರಿಯಾದ ಪದ. ಪಾಕಿಸ್ತಾನದಿಂದ ಪ್ರಚೋದನೆ, ಪಾಕಿಸ್ತಾನದಿಂದ ನಡಿಬಹುದಾದಂತಹ ವಿಧ್ವಂಸಕ ಕೃತ್ಯ, ಇವುಗಳಿಗೆ ನಾವು ರೆಡಿಯಾಗಿದ್ದೇವೆ. ಡ್ರೋನ್ ದಾಳಿ ತಡೆದ ಏರ್ ಡಿಫೆನ್ಸ್ ಸಿಸ್ಟಮ್. ಮಧ್ಯಾಹ್ನ ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಈಗಾಗಲೇ ಪಾಕಿಸ್ತಾನ ಬಹಳಷ್ಟು ದಾಳಿಯನ್ನ ನಡೆಸ್ತಾ ಇದೆ. ಆ ಕಡೆಯಿಂದ ಮಿಸೈಲ್ ದಾಳಿ ಆಗಿರ್ಬೋದು ಅಥವಾ ಡ್ರೋನ್ ದಾಳಿ ಆಗಿರ್ಬೋದು ನಡೀತಾ ಇದೆ. ಆದರೆ ನಮ್ಮ ಒಂದು ಡಿಫೆನ್ಸ್ ಸಿಸ್ಟಮ್ ಇಂದ ನಾವು ಅವೆಲ್ಲವನ್ನು ಕೂಡ ತಟಸ್ಥ ಮಾಡ್ತಾ ಇದ್ದೀವಿ, ಡಿಆಕ್ಟಿವೇಟ್ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಎಸ್ ಭಾಸ್ಕರ್ ಸರ್, ಏನಿದು ಇಂಥ ಸುದ್ದಿಗಳನ್ನ ನೋಡಿದಾಗ ಒಂದ್ ಸ್ವಲ್ಪ ಭಯನೇ ಆಗುತ್ತೆ ನಿಜ.
ಅಲ್ಲ, ಇಲ್ಲ, ಅಲ್ಲ, ಭಯ ಅಲ್ಲ, ಯುದ್ಧ ಹೌದು ಹೌದು,
ಅಂದ್ರೆ ಜನಸಾಮಾನ್ಯರಾಗಿ ಯೋಚನೆ, ನಾವಿಲ್ಲಿ ಕೂತು ಧೈರ್ಯ ತುಂಬುವ ಕೆಲಸ ಒಂದ್ ಕಡೆ ಇರುತ್ತೆ, ಅಥವಾ ಧೈರ್ಯ ಅಂತಲ್ಲ, ಅದು ಬೈ ಬರ್ತೆ ನಮಗ್ ಬಂದಿರುತ್ತೆ. ಪಾಕಿಸ್ತಾನ ಅಂದ್ರೆ ನಡಿ ಹೋಗೋಣ ಅಂತ ಆ ಥರದ ಒಂದು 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 ಹುಮ್ಮಸ್ಸು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಬಟ್ ಜಮ್ಮು ಜಮ್ಮು ಏರ್ಪೋರ್ಟ್ ಬಳಿ ದೊಡ್ಡ ಸದ್ದು ಆ ಥರದ ವಿಚಾರಗಳು ಬಂದಾಗ ನೋಡಿ, ಇದೆ ಅಂತೆ ಅದು ಎಕ್ಸ್ಕ್ಲೂಸಿವ್ ದೃಶ್ಯಗಳು. ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಾ. ಎಸ್, ಶಬ್ದ ಏನ್ ಸರ್ ಅದು?
ಎಲ್ಲ ಡ್ರೋನ್ಸ್ ಎಲ್ಲ ಮಿಸೈಲ್ಸ್ ಇರುತ್ತೆ. ಸೊ ಬಟ್ ಎಲ್ಲ ನ್ಯೂಟ್ರಲೈಸು ಆಗ್ತಾ ಇದೆ ನೋಡಿ. ಅವ್ರು ಹೊಡಿತಾ ಇದ್ದಾರೆ, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮು ನ್ಯೂಟ್ರಲೈಸ್ ಮಾಡ್ತಾ ಇದೆ.
ಹ್ಮ್
ಆಮೇಲೆ ಹಾಗೆ ಅವ್ರು ಅಲ್ಲ, air ಹಾಂ ಅದು ಹೇಳ್ತೀನಿ ಕೇಳಿ.
ಹ್ಮ್ ಹೆಂಗಿರುತ್ತೆ ಸರ್ ಅದು? ಅದು ಹೆಂಗೆ ಗೊತ್ತಾಗುತ್ತೆ? I want to know that. ಹಾಂ
ಲಾಂಚ್ ಮಾಡ್ತಾರಲ್ಲ, ರಡಾರ್ಸ್ ಇದ್ದಾವೆ.
ಹಾಂ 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 ಹಾಂ
ಒಂದು ಮೇಯ್ನ್ ರಡಾರ್ ಅಂತ ಇರುತ್ತೆ, ಅದು ಲಾಂಗೆಸ್ಟ್ ರೇಂಜು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ವರೆಗೂ ಅಲ್ಲಿ ಅವ್ರು ಲಾಂಚ್ ಮಾಡಿದ ತಕ್ಷಣ ಡಿಟೆಕ್ಟ್ ಮಾಡುತ್ತೆ.
ಮಾಡಿದ ತಕ್ಷಣ
ಮಾಡಿದ ತಕ್ಷಣ ನಮ್ಮ ಇಬ್ರಿಗೆ ಬೇರೆ ರೆಡಿಯಾಗಿ ಅದು ಯಾವ ಈಗ ಒಂದು ಫೈರ್ ಮಾಡಿದ ತಕ್ಷಣ ಯಾವ ಡೈರೆಕ್ಷನ್ ಅಂತ ನಮಗೆ ಕೋಆರ್ಡಿನೇಟ್ಸ್ ಮೇಲೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಅದಕ್ಕೆ ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮ್ ನಾವು ವಾರ್ನ್ ಮಾಡ್ತೀವಿ, ಅಲ್ಲಿಗೆ ವಾರ್ನಿಂಗ್ ಹೋಗುತ್ತೆ.
ಹಾಂ,
ಅವ್ರು ಫುಲ್ ಆ್ಯಕ್ಟಿವ್ ಇರ್ತಾರೆ ಆಗಲೇ.
ಏನು ಮಾಡ್ತಾರೆ ಅದನ್ನು ಹೆಂಗೆ ತಡೀತಾರೆ ಕ್ಷಿಪಣಿನ?
ನಮ್ಮ ನಮ್ದು ಇನ್ನೊಂದು ಮಿಸೈಲ್ ಇರುತ್ತೆ, S four hundred Akash.
ಹಾಂ ಹಾಂ
S four hundred ಅದು ಅದು ಲಾಂಚ್ ಆಗಿದ್ದು ಒಂದು ಮೇಯ್ನ್ ಬಂದ್ಬಿಟ್ಟು ಅಲ್ಲಿ ಆ ಕಡೆಯಿಂದ ಬರ್ತಾ ಇದೆ ಅಂತ ನಾವು ನಿಮ್ಗೆ ಹೇಳ್ತೀವಿ. ನಿಮ್ಮ ಹತ್ರ ನಿಮ್ಮ ನಿಮ್ಮದು ಅದು ನಾವು ತಡೆಯೋ ಇದು ನಿಮ್ಮ ಹತ್ರ ಇರುತ್ತೆ, ತಡೆಯೋಲ್ಲ, ಡೆಸ್ಟ್ರಾಯ್ ಮಾಡೋದು, ತಡೆಯೋಕೆ ಹೋಗಲ್ಲ, ಅದನ್ನು ಅಲ್ಲೇ ಆಕಾಶದಲ್ಲೇ ಮುಗಿಸ್ಬಿಡ್ತೀವಿ.
ಓ, ಆಕಾಶದಲ್ಲೇ ಡೆಸ್ಟ್ರಾಯ್ ಆಗುತ್ತೆ ಅದು, ಆ ಮಿಸೈಲು.
ಹಾಂ ಹೌದು ಹೌದು, ಅವ್ರದ್ದೊಂದು ಮಿಸೈಲ್ ಬರ್ತಾ ಇರುತ್ತೆ ಅಥವಾ ಡ್ರೋನ್ ಬರ್ತಾ ಇರುತ್ತೆ.
ಹಾಂ ಹಾಂ
ನಾವೊಂದು ಮಿಸೈಲ್ ಲಾಂಚ್ ಮಾಡ್ತೀವಿ, ಸರ್ಫೇಸ್ ಟು ಏರ್ ಮಿಸೈಲ್ ಅಂತೀವಿ ಅದಕ್ಕೆ, ಸ್ಯಾಮ್, ಸರ್ಫ್ ಎಸ್ ಎ ಎಮ್.
ಹಾಂ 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 ಹಾಂ
ನಾವು ಇಲ್ಲಿಂದ ಇಲ್ಲಿ ಚಿಕ್ಕ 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 radar, short distance precise radars ಇರ್ತಾವೆ ಇಲ್ಲಿ, ಅದು ಪ್ರಿಸೈಸೇ ಇರುತ್ತೆ, ಅದೇನು ಕಡಿಮೆ ಇರೋಲ್ಲ.
ಹ್ಞೂ ಹ್ಞೂ
ಇದು ಕರೆಕ್ಟಾಗಿ ಡಿಟೆಕ್ಟ್ ಮಾಡಿಬಿಟ್ಟು ಟ್ರ್ಯಾಕ್ ಮಾಡ್ಕೊಂಡು ಹೋಗುತ್ತೆ. ನಾವು ಈ ಡಿಸ್ಟೆನ್ಸಿಗೆ ಬಂದಾಗ ಅದಕ್ಕೆ ಲಾಕ್ ಮಾಡಿಬಿಟ್ಟು ನಾವು ಲಾಂಚ್ ಮಾಡ್ತೀವಿ.
ಆ
ಅದು ಬರ್ತಾ ಇರೋ ಟೈಮಲ್ಲಿ ಇಲ್ಲಿ ಇಲ್ಲೇ ಅಟ್ಯಾಕ್ ಮಾಡಿ ಅಲ್ಲಿಗೆ ಅಲ್ಲಿದ್ದ ಎಕ್ಸ್ಪ್ಲೋಸಿವ್ಸ್ ಎಲ್ಲ ಅಲ್ಲೇ ಮುಗಿದೋಗುತ್ತೆ, ಅಲ್ಲೇ ಗಾ ಎಲ್ಲ ಗಾಳಿಗೆ ತೂ ತೂರು ತೂರು ಬರುತ್ತೆ.
ಗಾಳಿಯಲ್ಲಿ, ವಾತಾವರಣದಲ್ಲಿ. ಹಾಂ
ತಪ್ಪಿ ಇದು ನೋಡಿ, ದೊಡ್ಡ ರಡಾರ್ ಇದೆಯಲ್ಲ, ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ದೂರ ಅವ್ರು ಲಾಂಚ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ. ಈಗ ಇಲ್ಲಿಂದ ಬೆಳಗಾಮಿಂದ ಲಾಂಚ್ ಮಾಡಿದರೆ ಬೆಂಗಳೂರು ತಕ್ಷಣ ಗೊತ್ತಾಗಿರುತ್ತೆ. ಅಲ್ಲಿಂದ ಲಾಂಚ್ ಮಾಡಿದ್ದು ಅವರು ಮೈಸೂರು ಕಡೆನೋ ಹಾಸನ ಕಡೆನೋ ಸಕಲೇಶ್ಪುರ ಕಡೆಗೋ ಹೋಗ್ತಾ ಇದೆ ಅಂತ ಅದು ಮೇಯ್ನ್ ರಡಾರ್ ತಿಳಿಸುತ್ತೆ.
ಹ್ಞೂ ಹ್ಞೂ
ತಕ್ಷಣ ಸಕಲೇಶ್ಪುರದಲ್ಲಿರೋರು ಏರ್ ಡಿಫೆನ್ಸ್ನವರು ಅದಕ್ಕೆ ಲಾಕ್ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಅವ್ರು ಬರೋಕ್ಕೆ ಮುಂಚೆನೇ ಅದೊಂದು ನೂರು ಕಿಲೋಮೀಟ್ರ್ ಬಂದ ತಕ್ಷಣ ಲಾಕ್ ಆಗುತ್ತೆ ಅದು. ಅದು ಬರ್ತಾ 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 ನಮ್ಮ ಹತ್ರ ಮಿಸೈಲ್ಸ್ ಇರ್ತಲ್ಲ, ಅದು ಸಾಕಷ್ಟು ರೇಂಜ್ ಇರ್ತವೆ. ಅದು ಲಾಕ್ ಆಗಿ ಲಾಂಚ್ ಮಾಡಿದ ಕೂಡಲೇ ಅದು ಅದು ಹತ್ತು ಯಾವ ಕಡೆ ತಿರ್ಕೊಂಡು ಇದು ಮತ್ತೆ ಅದು ಆ ಕಡೆ ತಿರ್ಕೊಳ್ತಿದೆ. They all intelligent.
ಹ್ಞೂ
ಹೋಗ್ಬಿಟ್ಟು ಮಧ್ಯದಲ್ಲೇ ಅಲ್ಲಿ ಇಲ್ಲಿ ತಲುಪೋಕೆ ಮುಂಚೆನೇ ಮುಗಿಸಿರುತ್ತೆ.
ಹ್ಞೂ ಹ್ಞೂ
ಎಸ್ ಫೋರ್ ಹಂಡ್ರೆಡ್ ವಿಶೇಷತೆ ಏನು ಅಂತ ಹೇಳಿದ್ರೆ, ತುಂಬ ಜನ ಮಾತಾಡ್ತಾ ಇದ್ರು ವರ್ಲ್ಡಲ್ಲೆಲ್ಲ. ಎಸ್ ಫೋರ್ ಹಂಡ್ರೆಡ್ ಲೈಕ್ ನಮ್ಮದು ಏನು ಇಸ್ರೇಲ್ದು ಐರನ್ ಡೋಮ್ ಇದೆಯಲ್ಲ, ಏನು ಅದರಲ್ಲಿ ಅಂತ ಹೇಳಿದ್ರೆ, ಒಂದು ಸರಿ ಆ ಕಡೆ ಶತ್ರು ದೇಶದಿಂದ ಮಿಸೈಲ್ ಹೊಡ್ತಿದ್ದಂಗೆ ಇಲ್ಲಿ ಎರಡು ಮಿಸೈಲ್ಗಳು ಫೈರ್ ಆಗುತ್ತೆ. ಒಂದು ಮಿಸೈಲು ಹಾರ್ ಬರ್ತಿರ್ತಕ್ಕಂಥ ಮಿಸೈಲ್ನ ಹೊಡೆದು ಬಿಡಿಸುತ್ತೆ, ಇನ್ನೊಂದು ಯಾವ ಬೇಸಿಂದ ಹೊಡ್ತಲ್ಲ ಅದನ್ನೊಂದು ಅಟ್ಯಾಕ್ ಮಾಡುತ್ತೆ. ಇದು ವಿಶೇಷತೆ. ಅಂದರೆ ಯಾವ ಈಗ ಮೊನ್ನೆ ಈಗ ಲಾಹೋರಲ್ಲಿ ಏನು ಮಧ್ಯಾಹ್ನ ಅಟ್ಯಾಕ್ ಆಯಿತು, ಲಾಹೋರ್ ಏರ್ ಬೇಸ್ ಹೆಂಗೆ ಹೊಡೆದಾಗ್ತದೆ ಅಂತ ಹೇಳಿದ್ರೆ, ಎರಡನೇ ಮಿಸೈಲ್ ಹೋಗಿ ಆ ಮೂಲನೇ ಹೊಡೆಯುತ್ತೆ. ಸೊ ಹಾಗಾಗಿ ಇದು ತುಂಬ ಅಡ್ವಾನ್ಸ್ಡು, ತುಂಬ ಅಡ್ವಾನ್ಸ್ಡು ನಮ್ಮ ಹತ್ರ ಇರೋದು.
ಅಲ್ಲ ಅಲ್ಲ ಅದನ್ನು ಯಾವಾಗ ಯಾವಾಗ ಯೂಸ್ ಮಾಡೋಕ್ಕೆ ಹೋಗಲ್ಲ ಅದು. ಯಾಕಂದರೆ ಆ ಥರ ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಮತ್ತೆ ಅಗ್ರೆಷನ್ ಆಗೋಗ್ಬಿಡುತ್ತೆ,
ಕರೆಕ್ಟು, ಪ್ರಚೋದನೆ ಆಗುತ್ತೆ.
ನಾವು ಪ್ರಚೋದನೆ ಆಗುತ್ತೆ, ನಾವು ಮತ್ತೆ ಆ ಕಡೆ ಹೋಗ್ಬಿಟ್ಟು ಹೊಡೆದಿದ್ದೀವಿ ಅಂತ ಹೇಳ್ಬಿಟ್ಟು.
ಹ್ಞೂ
ಫಸ್ಟ್ ಏನು ನಾವು ನಮ್ಮನ್ನು ಡಿಫೆಂಡ್ ಮಾಡ್ಕೊಳ್ಳೋದು, ನಮಗೇನು ಏಟ್ ಆಗದೇನೆ.
ಹ್ಞೂ ಹ್ಞೂ
ಅದನ್ನು ಮಾಡಿಕೊಂಡ ನಂತರ ಎಷ್ಟೇ ಕಳಿಸಿದ್ರು ನಾವು ನ್ಯೂಟ್ರಲೈಸ್ ಅಲ್ಲಿ ಅಲ್ಲಿ ಕಾಣಿಸ್ತೈತಲ್ಲ,
ಹ್ಮ್ ಹ್ಮ್ hmm
We are still in defence mode.
ಅಲ್ಲಿಂದ ಬರ್ತಾ ಇದೆ.
ಹ್ಮ್
ಹಾಂ, ಏನು ಏನು defence mode, ಯಾಕಂದರೆ
We are still in defence mode.
ಹ್ಮ್ ಹ್ಮ್
ಅದೇ ನಾವು ಹಗ್ಗ ಕೊಡ್ತಾ ಇದ್ದೀವಿ ಎಷ್ಟು ಕೊ ಯಾಕಂದರೆ ಪ್ರಪಂಚ ನೋಡ್ತಾ ಇದೆ ಈಗ.
ಹ್ಮ್
ಹಾಂ,
ಈಗ ನಿನ್ನೆನೂ ಒಂದು ಮಾತನ್ನ ಹೇಳಿದ್ರು, ಇವತ್ತು ಒಂದು ಮಾತನ್ನ ಹೇಳ್ತಾ ಇದ್ದಾರೆ ಶಶಾಂಕ್.
ಹಾಂ ಮೇಡಮ್,
ನಿನ್ನೆನೂ ಕೂಡ ಅದು ಆ ಪದಗಳನ್ನು ಒತ್ತಿ ಒತ್ತಿ ಹೇಳಿದ್ರು. ಇವತ್ತು ಕೇಂದ್ರಿತ, ಸಂತುಲಿತ, ಅಪ್ರಚೋದನಾತ್ಮಕ ಈ ಪದಗಳನ್ನು ನಿನ್ನೆಯೂ ಬಳಸಿದ್ರು, ಇವತ್ತು ಬಳಸಿದ್ರು.
ಎಸ್ ಎಸ್ ಕ್ಯಾಲಿಬ್ರೇಟೆಡ್.
ಯಾಕೆ ಅಂದರೆ ಯಾಕೆಂದರೆ ಇಡೀ ಪ್ರಪಂಚ ನಮ್ಮನ್ನು ನೋಡುತ್ತೆ. ಇಡೀ ಪ್ರಪಂಚ ಯಾಕೆ ಅಂತಂದರೆ ಈಗ ನೀವು ಅಲ್ಲಿ ಇದಕ್ಕೆ ಹೋಗ್ಬಿಟ್ಟು ಯಾವುದು ನಮ್ಮ U N Sanctions monetary ಕಮಿಷನ್ಗೆ ಹೋದಾಗ ನೀವು ಸಾಕ್ಷ್ಯಗಳನ್ನು ಕೊಡಬೇಕಾಗತ್ತೆ, ಅಥವಾ ನಮ್ಮನ್ನು ನಾವು ನಾವು ಯಾವ ರೀತಿ ನಾವು ಈ ಒಂದು ಪ್ರಕ್ರಿಯೆಯನ್ನು ಮಾಡಿದ್ವಿ ಅಂತ ಹೇಳಬೇಕಾಗತ್ತೆ.
council.
ಹಾಗಾಗಿ ಇವತ್ತಿನ ಪ್ರೆಸ್ ಮೀಟನ್ನು ಕೂಡ ವಿಶ್ವಸಂಸ್ಥೆ ಆದಿಯಾಗಿ ಎಲ್ಲ ರಾಷ್ಟ್ರಗಳು, ಅಂತಾರಾಷ್ಟ್ರೀಯ ಸಮುದಾಯ ನೋಡ್ತಾ ಇರುತ್ತೆ, ಇದು ಯಾಕೆ ಹೇಗೆ ಅಂತ. ಆ ಕಾರಣಕ್ಕಾಗಿ ಇವತ್ತು ವಿದೇಶಾಂಗ ಕಾರ್ಯದರ್ಶಿಗಳಾಗಿರ್ಬೋದು ಅಥವಾ ನಮ್ಮ ಇವರು ನಮ್ಮ ಲೇಡಿ ಆಫೀಸರ್ಸ್ ಇರ್ಬೋದು, ಅವರು ಪದೇ ಪದೇ ಹೇಳಿದ್ದು ಸಂತುಲಿತ, ಕೇಂದ್ರಿತ ಮತ್ತು ಅಪ್ರಚೋದಿತ.
ಎಸ್,
ಕೇಂದ್ರಿತ ಭಯೋತ್ಪಾದಕ ಕೇಂದ್ರಿತ, ಸಂತುಲಿತ ಅಂತಂದರೆ ಬೇರೆ ಎಲ್ಲೂ ಹಾನಿ ಆಗದ ರೀತಿಯಲ್ಲಿ, ಅಪ್ರಚೋದನಾತ್ಮಕ ನಾವು ಪಾಕಿಸ್ತಾನಕ್ಕೆ ಪ್ರಚೋದನೆಯನ್ನು ಮಾಡುವುದಕ್ಕಾಗಿ ಮಾಡಿಲ್ಲ ಅನ್ನೋ ಮಾತನ್ನು ಪದೇ ಪದೇ ಹೇಳ್ತಾ ಇತ್ತು.
ಹೌದು ಹೌದು ಹೌದು
Because ಅಂತಾರಾಷ್ಟ್ರೀಯ ಸಮೂಹ ನಾವಾಗ ನಾವೇ ಹೋಗಿಲ್ಲ ಅನ್ನೋದನ್ನು ಹೇಳಕ್ಕೆ. ಆ ಸಮಯದಲ್ಲಿ ಪಾಕಿಸ್ತಾನ ಕೂಡ ನಾನು ನೋಡ್ತಾ ಇದ್ದೆ, ನಮ್ಮ ಡ್ಯಾಮ್ಗೆ ಹೊಡೆದ್ಬಿಟ್ರು, ನಮ್ಮ ಹೆಣ್ಮಕ್ಳಿಗೆ ಹೊಡೆದ್ಬಿಟ್ರು, ನಮ್ಮ ಮಕ್ಳಿಗೆ ಹೊಡೆದ್ಬಿಟ್ರು ಅಂತ ಹೇಳ್ತಾ ಹೇಳ್ತಾನೆ ಅಲ್ಲಿ ಸತ್ತವರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದು, ಸಲಾಮ್ ಹೊಡೆಯೋದು, ಧ್ವಜನ ಹಾಸೋದು, ಈ ರೀತಿಯಾದಂತಹ ಮೊಸಳೆ ಕಣ್ಣೀರು ಹಾಕೋದು ಕೆಲಸಗಳನ್ನು ಕೂಡ ಮಾಡ್ತಾ ಇದೆ. ಇವತ್ತು ಇಡೀ ಪ್ರೆಸ್ ಮೀಟಲ್ಲಿ ನೋಡಿದರೆ ನಮಗೆ ಕಂಡು ಬರೋದು ಪಾಕಿಸ್ತಾನದ ಪ್ರೊಪಗಂಡವನ್ನು ಫೇಲ್ ಮಾಡೋದು ಮತ್ತು ನಾವು ಕಾಲು ಕೆರ್ಕೊಂಡು ಹೋಗ್ತಾ ಇಲ್ಲ, ನಾವು ಪ್ರಚೋದನೆ ಮಾಡ್ತಾ ಇಲ್ಲ, ನಮ್ಮ ಹೋರಾಟ ಭಯೋತ್ಪಾದಕರ ವಿರುದ್ಧ ಅನ್ನೋದನ್ನು ಪದೇ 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 ಒತ್ತಿ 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 ಹೇಳ್ತಾ ಇದ್ರು.
ಹಾರ್ಡಾಗಿ ಪ್ರೆಸ್ ಒತ್ತಿ ಒತ್ತಿ is drilling ಇಂಟು.
ಹೌದು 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 ಹೌದು.
ಯಾಕೆ?
ಯಾಕಂದರೆ ಇಡೀ ಪ್ರಪಂಚ ಈಗ ಭಾರತ ದೇಶದ ಕಡೆ ನೋಡ್ತಾ ಇದೆ, ಭಾರತ ಯಾವ ಸ್ಟೆಪ್ಪು ತಗೊಳುತ್ತೆ. ಯಾಕಂದರೆ ಈ ವಿಶ್ವದಲ್ಲೇ ಅತಿ ವೇಗವಾಗಿ ಭಾರತ ದೇಶ ಬೆಳೀತಾ ಇದೆ. ಸಾಕಷ್ಟು ಜನ ಭಾರತ ದೇಶ ಏನು ಹೇಳುತ್ತೆ ಅದು ಕೇಳುವಂಥ ಪರಿಸ್ಥಿತಿಯಲ್ಲಿ ಭಾರತ ದೇಶ ಇದು ಸಾಕಷ್ಟು ದೇಶಗಳಿದೆ.
ಇದೊಂದು ಅಪ್ಡೇಟ್ ಬರ್ತಾ ಇದೆ ನೋಡಿ ಸರ್, ಜಮ್ಮುವಿನಲ್ಲಿ ವಾರ್ ಸೈರನ್ ಮೊಳಗಿದೆ ಅಂತೆ, ಸುಮಾರು ಮೂರು ಕಡೆ ಪಾಕ್ನ ಡ್ರೋನ್ ದಾಳಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ.
ಈ
Is it a drone ದಾಳಿ ಅಥವಾ ಅದು ಕ್ಷಿಪಣಿ ದಾಳಿಯೋ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಬರಬೇಕಾಗಿದೆ. ಸೊ ಜಮ್ಮುವಿನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಸಾಂಬಾ, ಆರ್ ಎಸ್ ಪುರ ಮತ್ತು ಚನಹಿಮ್ಮಿತ್ ಅನ್ನುವಂತಹ ಪ್ರದೇಶಗಳಲ್ಲಿ ಈ ದಾಳಿ ನಡೆದಿದೆ. ನಮ್ಮ ಡಿಫೆನ್ಸ್ ಸಿಸ್ಟಮ್ ಆ ಎಲ್ಲ ಡ್ರೋನ್ಗಳನ್ನು ಹೊಡೆದು ಹಾಕಿದೆ.
ಓಕೆ,
ಅದಕ್ಕೆ ಸಾಕ್ಷಿ ಎಂಬಂತೆ ದೊಡ್ಡ ದೊಡ್ಡ ಸದ್ದು ಕೇಳಿ ಬಂದಿದೆ ಜಮ್ಮುವಿನಲ್ಲಿ. ಸೊ ಅದು ಈಗ ಬರ್ತಾ ಇರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟ್.
ಅಲ್ಲ, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಮು ಭಾಳ ಚೆನ್ನಾಗಿದೆ.
ಅದು ನ್ಯೂ ನ್ಯೂಟ್ರಲೈಸ್ ಆಗ್ತಾ ಇದೆ.
ಯಾವುದೇ ಕ್ಷಿಪಣಿ ಆ ಕಡೆಯಿಂದ ಬಂದ್ರೂ ಈಗ ನಮ್ಮದೇ ಆದ ಒಂದು ರೆಡಾರ್ದು ಒಂದು ರೇಡಿಯಸ್ ಇರುತ್ತೆ. ಹೇಳ್ದಂಗೆ ಒಂದು ಸರಿ ಆ ಕಡೆಯಿಂದ ಲಾಂಚ್ ಆದರೆ ಸರ್ಫೇಸ್ ಟು ಏರ್, ಏರಲ್ಲೇ ಹೋಗಿ ಅದನ್ನು ಹುಡ್ಕೊಂಡು ಹೋಗಿ ಅದು ಎಲ್ಲಿ ಹೋದ್ರೂ ಹಿಂದೆನೇ ಹೋಗಿ ಹೊಡೆಯೋ ಅಂಥ ಟೆಕ್ನಾಲಜಿ ನಮ್ಮ ಬಳಿ ಇದೆ. ಆ ಟೆಕ್ನಾಲಜಿ ಯೂಸ್ ನಾವು ಈಗ ಮಾಡ್ತಾ ಇದ್ದೀವಿ. ಸಿ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಒಂದು ಯುದ್ಧ ಯುದ್ಧ ಸನ್ನಿವೇಶ ಆದಾಗ ಒಂದು ಶತ್ರು ದೇಶ ಈಗ ಈಗೆಲ್ಲ ನೋಡ್ತಾ ಇದ್ರೆ ಎಲ್ಲ ಟೆಕ್ನಾಲಜಿ ಮೇಲೆ ನಡೀತಾ ಇರ್ತಕ್ಕಂಥ ಯುದ್ಧಗಳೇ. ಎಕ್ಸಾಂಪಲ್, ನೀವು ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೀತು, ಆಗ ಎರಡು ದೇಶದ್ದು ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಮೇಜರ್ ರೋಲ್ ಪ್ಲೇ ಮಾಡ್ತು. ಆದರೆ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗಿದೆ, ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗಿದೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ನಾವು ಲಾಂಚ್ ಮಾಡ್ತಾ ಇರ್ತಕ್ಕಂಥ ಮಿಸೈಲು ಪಾಕಿಸ್ತಾನದ ಅಂದೇ ಚೈನಾ ಮೇಡ್ ಏನು ರೆಡಾರ್ ಇದೆ, ಅದರ ಕಣ್ಣು ತಪ್ಪಿಸಿ ನಮ್ಮ ಏನು ಟಾರ್ಗೆಟ್ ನಾವು ಇಲ್ಲಿ ಕೂತು ಫಿಕ್ಸ್ ಮಾಡ್ತಾ ಇದ್ದೀವಿ, ಆ ಟಾರ್ಗೆಟ್ಸ್ನ ರೀಚ್ ಮಾಡಿ ನಾವು ಡೆಸ್ಟ್ರಾಯ್ ಮಾಡ್ತಾ ಇದ್ದೀವಿ. ಸೊ ನಮ್ಮ
ನಾವು ಸುಮಾರು ಇಪ್ಪತ್ತಾರು ಡ್ರೋನ್ಗಳನ್ನು ನೆಲಕ್ಕುರುಳಿಸಿದ್ದೇವೆ. ನಮ್ಮ ದೇಶದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಆ ಡ್ರೋನ್ಗಳನ್ನ ಹಿಡ್ಕೊಂಬಂದು ತೋರಿಸ್ತಾ ಇದ್ದಾರೆ ಅಂತೆಲ್ಲ ಅವರು.
ಅವರು ಅಲ್ಲ, ಅದು ಅದು ಪ್ರಾಪಗ ಪ್ರಾಪಗೆಂಡ ಅಲ್ಲ, ಪ್ರಾಪಗೆಂಡ ಮಾಡಲೇಬೇಕು ಅವರು.
ಪಾಕಿಸ್ತಾನ ಹೇಳೋದೇ ಅದು, ಪ್ರಪಂಚ ಪ್ರಪಂಚಕ್ಕೆ ಪಾಕಿಸ್ತಾನ ಹೇಳ್ತಿರೋದೇ ಅದು. ಯಾಕಂದ್ರೆ ತನ್ನ ದೇಶದ ಒಳಗಡೆ ಈಗ ಗಲಭೆ ಶುರು ಆಗಿದೆ. ಒಂದ್ ಕಡೆ ಬಲೂಚಿಸ್ತಾನ ಏನ್ ಮಾಡ್ತಿದೆ ನಿಮ್ಗೆ ಗೊತ್ತು, ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಎಷ್ಟು ಇವ್ರ ಮೇಲೆ ಸ್ಟ್ರೈಕ್ ಮಾಡ್ತಿದೆ ಅಂತ ಎಲ್ಲ ಇಡೀ ಪ್ರಪಂಚನೇ ನೋಡ್ತಿದ್ದಾರೆ. ಒಂದು ಕಡೆ ದೇಶದ ಒಳಗಡೆ ಜನಕ್ಕೆ ಆನ್ಸರಬಲ್ ಅವರು, ಇನ್ನೊಂದು ಕಡೆ ಬಾರ್ಡರ್ ಏರಿಯಾದಲ್ಲಿ ಆನ್ಸರಬಲ್ ಪಾಕಿಸ್ತಾನದ.
ಮತ್ತೊಂದು ಕಡೆ ಭಯೋತ್ಪಾದಕರಿಗೆ ಆನ್ಸರೇಬಲು.
ಹಾ
ಹ್ಞೂ
ಹಾಂ
ಈಗ ಭಯೋತ್ಪಾದಕರ ಪಿತಾಮಹನೇ ಪಾಕಿಸ್ತಾನ. ಈಗ ಭಯೋತ್ಪಾದಕರ ನೆಲೆನ ನಾವು ಏನು ಹುಡುಕಿ ಹುಡುಕಿ ಹೆಕ್ಕಿ ನಾವು ಹೊಡೆದಿದ್ದೀವಿ. ಈಗ ವರ್ಲ್ಡ್ is observing. ಸಾಕಷ್ಟು ಭಯೋತ್ಪಾದಕರನ್ನ ಟ್ಯಾಗ್ ಮಾಡಿ ಇವನು ಭಯೋತ್ಪಾದಕ, ಇವನು ವಾಂಟೆಡ್ ಅಂತ ಹೇಳಿರುವಂಥವ್ರು ಸಾಕಷ್ಟು ಜನ ಅಲ್ಲಿ ಇವತ್ತು ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾರೆ.
and moreover T R F ವಿಚಾರದಲ್ಲಿ ವಿಶ್ವಸಂಸ್ಥೆಯ ಮುಂದೆ ವಾದ ಮಂಡಿಸಿದ ಸಂದರ್ಭದಲ್ಲಿ ಅದೊಂದು ಉಗ್ರಗಾಮಿ ಸಂಘಟನೆ ಅಲ್ಲ ಅಂತ ಅದರ ಪರವಾಗಿ ಮಾತಾಡಿದ್ದು ಪಾಕಿಸ್ತಾನ.
ಅಮೆರಿಕಕ್ಕೆ ಬೇಕಾ
ಇವತ್ತು ಪುಲ್ವಾಮಾ ಆಗಿರ್ಬೋದು, ಪೆಹಲ್ಗಾಂವ್ನಲ್ಲಿ ನಡೆದಿರುವಂತಹ ದಾಳಿಗಳ ಹೊಣೆಯನ್ನ ಸ್ವತಃ ಟಿ ಆರ್ ಎಫ್ ಎ ಒಪ್ಕೊಂಡ್ಬಿಟ್ಟಿದೆ. ಈಗೇನು ಹೇಳುತ್ತೆ ಪಾಕಿಸ್ತಾನ? ವಿಶ್ವಸಂಸ್ಥೆಯ ಮುಂದೆ ಅದರ ಪರವಾಗಿ ಮಾತಾಡ್ತು, ಸ್ವತಃ ಆ ಸಂಘಟನೆ ನಾವೇ ದಾಳಿ ಮಾಡಿದ್ದು ಅಂತ ಹೊಣೆ ಹೊತ್ಕೊಂಡ್ಮೇಲೆ ಈಗೇನು ಮಾತಾಡುತ್ತೆ ಅಂತನೂ ಕೂಡ ವಿಕ್ರಮ್ ಮಿಸ್ರಿ ಅವರು ಹೇಳ್ತಾ ಇದ್ರು.
ಈಗ ಹಂಡ್ರೆಡ್ ಪರ್ಸೆಂಟ್ ಈಗ ಪಾ ಇದು ಅಮೆರಿಕದ ಟ್ವಿನ್ ಟವರ್ ಮೇಲೆ ದಾಳಿ ಆಗುತ್ತೆ. ದಾಳಿ ಆದಾಗ ಮಾಸ್ಟರ್ ಮೈಂಡ್ ಒಬ್ಬ ಇರ್ತಾನೆ, ಕೋ ಕಮಾಂಡರ್ ಒಬ್ಬ ಇರ್ತಾನೆ. ಆ ಕೋ ಕಮಾಂಡರ್ ಇವತ್ತು ಕಾಣಿಸ್ತಾ ಇದ್ದಾನೆ. ಎಲ್ಲೋ ಒಂದು ಕಡೆ ಅವನು ಅವ್ರು ಏನು ಸಪೋರ್ಟ್ ಮಾಡಿದ್ರು ಈ ಒಸಾಮಾ ಬಿನ್ ಲ್ಯಾಡನ್ನು ಈ ಸಂತತಿಗೆಲ್ಲ ಇವರೆಲ್ಲ ಒಂದು ಹ್ಯಾಂಡ್ಸ್ ಆಗಿದ್ರು. ಅವನು ಸೈಯದ್ ಇವತ್ತು ಆ ವಿಡಿಯೋದಲ್ಲಿ ಕಾಣಿಸ್ತಾ ಇದ್ದಾನೆ. ಅಲ್ಲಿಗೆ ಪಾಕಿಸ್ತಾನ ಹೇಳ್ತಿರೋದು ಎಲ್ಲ ಸುಳ್ಳು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಅವ್ರು ಮಾಡ್ತಿರೋದೇ ಅದು.
ಆದರೆ ಆದರೆ ಪಾಕಿಸ್ತಾನದ ಶತ್ರು ರಾಷ್ಟ್ರಗಳು ಯಾರು, ಮಿತ್ರ ರಾಷ್ಟ್ರಗಳು ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಈಗಿನ
ಯಾಕಂದರೆ ಎಲ್ಲರೂ ತಮ್ಮ ಜಿಯೋ ಪಾಲಿಟಿಕ್ಸ್ ಏನಿದೆ ಅದರ ಅನುಗುಣವಾಗಿ ಅವರಿಗೆ ಬೇಕಾಗಿರೋದು ಯಾರು ತಪ್ಪು ಯಾರು ಸರಿ ಅಲ್ಲ, ನಮಗೆ ಯಾರು ಹಿತವರು ನಮಗೆ ಯಾರು ಶತ್ರುಗಳು ಅನ್ನೋದ್ರ ಮೇಲೆ ಅವರ ಪಾಲಿಟಿಕ್ಸ್ ಕೂಡ ಡಿಪೆಂಡ್ ಆಗಿರುತ್ತೆ.
ಈಗ
ಈಗ ಟ್ವಿನ್ ಟವರ್ಸ್ ಮೇಲೆ ಮಾಡಿದಂತಹ ದಾಳಿಯ ಮಾ ಒಬ್ಬ ಸಹಚರ ಪಾಕಿಸ್ತಾನದಲ್ಲಿ ಕಾಣಿಸ್ತಾನೆ ಅಂತ ಹೇಳಿದ್ರು ಕೂಡ ಟ್ರಂಪು ಅಯ್ಯೋ ನನ್ಗೆ ಗೊತ್ತಿತ್ತು ಮೊದಲೇ ಇದೆಲ್ಲ ಆಗುತ್ತೆ ಅಂತ, ಡೆಕೇಡ್ಸು ಇವರಿಬ್ಬರ ಮಧ್ಯೆ ನಡೆದಿರುವಂತ ನಡೀತಾ ಇರುವಂತಹ ಈ ಹೋರಾಟ ಇಂತೆಲ್ಲ ಬೊಗಳೆ ಬಿಡ್ತಾರೆ ಅವರಲ್ಲಿ
ಅಲ್ಲ,
ಅಲ್ಲ, ಈಗ ಅವ್ರು
ಕೂತ್ಕೊಂಡು.
ಯಾಕೆ ಯಾಕೆ ಬಿಡ್ತಾ ಇದ್ದಾರೆ ಅಂತಂದರೆ,
ಅವ್ರಿಗೆ ಬೇಕಿರೋ ಆ್ಯಕ್ಷನ್ ಅವ್ರು ತೊಗೊಂಡೇ ತೊಗೊತಾರೆ. ಈಗ ಅಮೆರಿಕಕ್ಕೆ ಅವನು ಬೇಕಾಗಿದ್ದಾನೆ, ಆ ಆ್ಯಕ್ಷನ್ ಅವನು ತೊಗೊಂಡ್ಲೇಬೇಕಾಗುತ್ತೆ.
ಅಲ್ಲ
ಯಾಕಂದರೆ ವಿಡಿಯೋ ಪ್ರೂಫ್ ಏನಿದೆ ಇಡೀ ಪ್ರಪಂಚಕ್ಕೆ.
ಅಲ್ಲ, ಅವರು ಸಿಂಪತಿಯ ಮಾತಾಡ್ತಾರೆ ಅಂತ ನಾನು ಹೇಳ್ದೆ.
ಇಲ್ಲಲ್ಲ, ಸಿಂಪ ಸಿಂಪತಿ ಅಲ್ಲ, ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಫಸ್ಟು ಅಮೇರಿಕಾದವರೇ ಪಾಕಿಸ್ತಾನದ ಇದೇ ವಿಷಯಕ್ಕೆ ಉಪಯೋಗಿಸ್ಕೊಂಡಿದೆ.
ಹ್ಮ್
ಆವಾಗ ಇಂಡಿಯಾ ಅಷ್ಟೊಂದು ನಾವು ಇಂಪಾರ್ಟೆಂಟ್ ಇರಲಿಲ್ಲ ಅವ್ರಿಗೀಗ ಅವತ್ತಿಗೆ.
ಹ್ಮ್
ನಮ್ಮ ವಿರುದ್ಧ ಜೊತೆಗೆ ರಷ್ಯಾಗೆ ಸ್ವಲ್ಪ ಯು ಎಸ್ ಎಸ್ ಆರ್ಗೆ ಹತ್ತಿಡೋದಕ್ಕೆ Pakistan was a centre. America C I A ಇರ್ಬೋದು ಎಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ ಅವತ್ತಿಗೆ. ಈಗ ಅವ್ರು ಜಾಸ್ತಿ ಬಾಯಲ್ಲಿ ಹೇಳ್ಬಿಟ್ರೆ ಅವ್ರ ಮುಖಭಂಗ ಆಗುತ್ತಲ್ಲ, ಅದಕ್ಕೆ ಏನೋ ಒಂದು ಸ್ವಲ್ಪ ಸಿಂಪತಿ ತೋರಿಸ್ದಂಗೆ ತೋರಿಸ್ಬೇಕು ಅಷ್ಟೇ, ಬಿಟ್ಟರೆ ಅವ್ರು ಜಾಸ್ತಿ ಬಾಯಿ ಬಿಚ್ಚಬಾರ್ದು ಅನ್ನೋದಕ್ಕೋಸ್ಕರ. ಅಮೇರಿಕಾದ ಮ ಈಗ ಟ್ರಂಪ್ ಅವ್ರು ಇರ್ಬೋದು, ಅಯ್ಯೋ ಪಾಪ ಅನ್ನೋದು ಇಷ್ಟೇ ಹೆಸರಿಗೆ ತೋರಿಸ್ಬೇಕು. ಯಾಕಂದರೆ ಅವ್ರು ಫುಲ್ ಬಾಯಿ ಬಿಚ್ಬಿಟ್ಟು ಇವರಿಂದಲೇ ನಾವು ಇವೆಲ್ಲ ಹೊಲಸು ಮಾಡಿದ್ದು, ನಮ್ಮಲ್ಲಿ ಇರಲಿಲ್ಲ ಹೊಲಸು, ಇವ್ರು ಹೊಲಸು ನಮ್ಮ ಹತ್ರ ಮಾಡಿಸಿದ್ರು ಅಂತ ಡಿಫೆನ್ಸ್ ತೊಗೊಳ್ಳೋ ಚಾನ್ಸು ಇರುತ್ತೆ. ಸೊ ಈಗ ನೋಡಿದರೆ ಚೈನಾ, ಟರ್ಕಿ ಎರಡು ಮಾತ್ರ ಪಾಕಿಸ್ತಾನ ಪರ ಸ್ವಲ್ಪ, ಚೈನಾ ಜಾಸ್ತಿ ಏನು ಅಲ್ಲ, ಏನು ಮಾಡೋಕ್ಕಾಗಲ್ಲ ಈಗ.
ಚೈನಾದವರು ಹೌದು, ಚೈನಾ ಫಾರಿನ್ ಮಿನಿಸ್ಟರ್ ಹೇಳಿದ್ರು ನಾವ್ಯಾಕೆ ಮಾತುಕತೆ ಆಡಬೇಕು ಅಂತೇಳಿ ಅವರು ಕೇಳ್ತಾರೆ.
ಅಲ್ಲ ಅಲ್ಲ ಈಗ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ರು ಕಳ್ ಕಳ್ಕೊಳ್ಳೋದು ಜಾಸ್ತಿ ಇದೆ.
ಹೌದು.
Turkey Turkey is nobody, Turkey is nobody.
ಯಾವ ರಿಲಿಜನ್ನ ಇವರು ನಂಬ್ಕೊಂಡು ಬರ್ತಿದ್ರು, ಯಾವ ರಿಲಿಜನ್ ಇವ್ರಿಗೆ ಬ್ಯಾಕಪ್ ಮಾಡ್ತಿದ್ರು, ಯಾವ ಭಾಗದ ಜನ ಇವರು ನಮ್ಮವರು ಅಂತ ಹೇಳ್ತಿದ್ದು, ಅಂಥ ಸೌದಿ ಅರೇಬಿಯಾ ಆಗಲಿ ಕತಾರ್ ಆಗಲಿ ಇವತ್ತು ಸೈಲೆಂಟ್ ಆಗಿದೆ.
ಟರ್ ಯಾಕೆ ಅಂತಂದರೆ
ಯಾಕಂದರೆ ಅವ್ರಿಗೆ ಗೊತ್ತು ಏನು ನಡೀತಿದೆ ಅಂತ. ಖುಲ್ಲಂ ಖುಲ್ಲವಾಗಿ ಪ್ರತಿದಿನ ದೇಶದ ಲೇಡಿ ಆಫೀಸರ್ಸ್ ಬಂದು ಏನು ಎಕ್ಸ್ಪ್ಲೇನ್ ಮಾಡ್ತಿದಾರಲ್ಲ, ಇಡೀ ವಿಶ್ವಕ್ಕೆ ಸಂದೇಶ ಹೋಗ್ತಿದೆ. ಇವತ್ತು ನೋಡಿ, ನ್ಯೂ ಡೆಲ್ಲಿಯಲ್ಲಿ ಸೌದಿ ಅರೇಬಿಯಾದ ಮಿನಿಸ್ಟರ್ ಇದ್ದಾರೆ, ಅವ್ರಿಗೆ ಗೊತ್ತಿಲ್ವಾ ಪರಿಸ್ಥಿತಿ ಏನಾಗ್ತಿದೆ ಏನು ಅಂತ? ಒಬ್ಬರೇ ಒಬ್ಬರು ಪಾಕಿಸ್ತಾನದ ಪರ ಸ್ಟೇಟ್ಮೆಂಟ್ ಆಗಲಿ, ನಿಲುವಾಗಲಿ, ಅವ್ರೊಟ್ಟಿಗೆ ನಿಲ್ತೀವಿ ಅಂತ ಆಗಲಿ ದೇಶದಲ್ಲಿ ಯಾರೂ ಹೇಳ್ತಿಲ್ಲ ಬೇರೆ ದೇಶದವರು. ಪಾಕಿಸ್ತಾನದ ಗತಿ ಹಾಗಾಗಿದೆ. ಯಾಕಂದರೆ ಅವ್ರು ಮಾಡ್ಕೊಂಡಿರೋದದು ಪ್ರತಿಯೊಬ್ಬರಿಗೂ ಉಗ್ರವಾದ ಅನ್ನೋದು ಇಷ್ಟ ಇಲ್ಲ, ಉಗ್ರಗಾಮಿಗಳನ್ನ ನಾಶ ಮಾಡಬೇಕು ಅಂತ ಇಡೀ ಪ್ರಪಂಚನೇ ಒಂದಾಗಿದೆ ಈಗ.
ಅಲ್ಲ, ಅದು ಏನಕ್ಕೆ ಆಗ್ತಾಯಿದೆ ಅಂತಂದರೆ ಅವತ್ತು ಸೌದಿ ಅರೇಬಿಯಾಗೆ ಗೊತ್ತಿತ್ತು, ಅವತ್ತು ಇರಾನ್ಗೆ ಗೊತ್ತಿತ್ತು, ಎಲ್ಲ ದೇಶಗಳಿಗೂ ಗೊತ್ತಿತ್ತು ಪಾಕಿಸ್ತಾನನೇ ಇದೆಲ್ಲ ಮಾಡಿಸ್ತಾ ಇರೋದು ಅಂತ. ಆದರೆ ಆ ಟೈಮಲ್ಲಿ ನಾವು ಸುಮ್ಮನೆ ನೋಡ್ತಾ ಇದ್ವಿ. ಇವತ್ತು ನಮ್ಮ ಫಾರಿನ್ ಅಫೇರ್ಸ್ ಏನಿದೆ, ವಿದೇಶಾಂಗದ ಒಂದು ಮೂವ್ ಏನಿದೆ, we are more aggressive. ಅಂದರೆ ಪುಷ್ ಮಾಡೋಗಿ. ಫಾರ್ ಎಕ್ಸಾಂಪಲ್, ನಿನ್ನೆ ಆಪ್ರೇಷನ್ ಏನೋ ಸಿಂಧೂರ ಮುಗಿದ ಮುಗಿದ ಮೇಲೆ ಮುಖ್ಯವಾದ ದೇಶಗಳಿಗೆ ನಾವು ನಾವೇ ರಿಪೋರ್ಟ್ ಮಾಡಿದ್ವಿ.
ಸಿಂಧೂರ
ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು ನಾವು, ಬಟ್ ಹೋಗ್ಬಿಟ್ಟು ಅವ್ರು ಕೇಳೋಕೆ ಮುಂಚೆನೇ ಅವ್ರ ಬಾಯಿನ ಪ್ರೀತಿಯಿಂದ ಮುಚ್ಚಿದ್ದಾಯಿತು.
ವಿಟೋ ಪವರ್ಸ್ ಇರುವಂತಹ ದೇಶಗಳು, ಅವುಗಳಿಗೆ ಅವುಗಳ ಪಾತ್ರ ತುಂಬ ಇಂಪಾರ್ಟೆಂಟ್.
ಅಲ್ಲಲ್ಲ, ಅದೇ ಹೇಳಿದ್ದು, ನಿಮ್ಮ ಹತ್ರ ಬಂದ್ಬಿಟ್ಟು ನಾವು ಪ್ರೀತಿಯಿಂದ ಹೇಳ್ದಾಗ ನೀವು ಕಟ್ಟಾಕ್ ನಿಮ್ಮ ಕೈ ಕಟ್ಟಾಕ್ದಾಗ ಅದು ವಿ ಅಗ್ರೆಸಿವ್ ಅಂದ್ರೆ ಕೆಟ್ಟದಾಗೆಲ್ಲ.
ಹಾಂ ಹ್ಞೂ
ನೀವು ಕೇಳೋಕೆ ಮುಂಚೆ ನಿಮ್ಗೆ ಹೇಳ್ಬಿಟ್ಟು ಇಡೀ ದೇ ಇಡೀ ಪ್ರಪಂಚಕ್ಕೆ ಇವತ್ತು ಯಾವ ರೀತಿ ನಾವು ಪ್ರಾಪಗೆಂಡ ಮಾಡಿದ್ದೀವಿ ಅಂತಂದರೆ ಯಾರೂ ಬಾಯಿ ಬಿಚ್ಚೋಂಗಿಲ್ಲ.
ಹ್ಞೂ
Means we have been very assertive in our external affairs.
ಹ್ಞೂ ಹ್ಞೂ
ಈ ಇವತ್ತಿನ ಗೌರ್ಮೆಂಟಿಗೆ ನಾವು ಕ್ರೆಡಿಟ್ ಕೊಡಲೇಬೇಕಾಗುತ್ತೆ.
ಹ್ಞೂ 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 ಈಗ ತಾವು ಹೇಳ್ತಾ ಇದ್ವಿ ಇಷ್ಟು ದಿನ ನಾವು ಬಾಯಿ ಮುಚ್ಕೊಂಡು ಕೂತಿದ್ವಿ ಅಂತ.
ಹ್ಞೂ
ದರ್ಶನ್ ಅವರೇ, ಒಂದು ದೃಢವಾದ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಕೂಡ ಒಂದು ಶಕ್ತಿ ಬೇಕು. ಯಾಕೆ ಅಂತಂದರೆ ಯುದ್ಧ ಅನ್ನೋದು ಹುಡುಗಾಟ ಅಲ್ಲ. ಯುದ್ಧ ಅನ್ನೋದು ಒಂದು ನಾವು ಕೂಡ ರಕ್ತ ಸುರ್ಸೋಕ್ಕೂ ರೆಡಿ ಆಗಿರಬೇಕು, ಇನ್ನೊಬ್ಬರ ರಕ್ತ ಹರಿಸೋಕ್ಕೂ ಕೂಡ ರೆಡಿ ಆಗಿರಬೇಕು. ಭಾರತದ ಮೇಲೆ ಪಾಕಿಸ್ತಾನ ಮಿಸೈಲ್ ದಾಳಿ, ಬ್ರೇಕಿಂಗ್ ನ್ಯೂಸ್. ಪಾಕ್ನಿಂದ ಎಫ್ ಸಿಕ್ಸ್ಟೀನ್ ಮಿಸೈಲ್ಗಳ ಅಟ್ಯಾಕ್. ಆವಾಗಲೇ ಡ್ರೋನ್ ಅಂತ ಹೇಳ್ತಾ ಇದ್ರು, ಈಗ ಎಫ್ ಸಿಕ್ಸ್ಟೀನ್ ಮಿಸೈಲ್ಗಳ ದಾಳಿ ಭಾರತದ ಮೇಲೆ. ಪಾಕಿಸ್ತಾನ ಮಿಸೈಲ್ ದಾಳಿ, ಪಾಕಿಸ್ತಾನದಿಂದ ಈಗಾಗಲೇ ದಾಳಿ ಶುರುವಾಗಿದೆ. ಅಲ್ಲಿ ಕೂಡ ಸೈರನ್ ಮೊಳಗಿದೆ. ಅಲ್ಲಿಯ ಜನಕ್ಕೆ ಇದು ಒಂದು ಸ್ವಲ್ಪ ಈ ಸೈರನ್ ಮೊಳಗೋದಾಗಿರ್ಬೋದು, ಅಥವಾ ಸೇಫಾದ ಜಾಗಕ್ಕೆ ಹೋಗೋದಾಗಿರ್ಬೋದು, ಅಥವಾ ನಾವೇನು ಮಾಕ್ ಡ್ರಿಲ್ ಮಾಡಿದ್ವಿ, ಇವೆಲ್ಲ ಕ್ವೈಟ್ ಕಾಮನ್ ಆಗಿ ಅವ್ರಿಗೆ ಗೊತ್ತಿರ್ತವೆ. ನಮಗೆಲ್ಲ ವಸ್ತು, ನಮಗೇನೂ ಗೊತ್ತಿಲ್ಲ, ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ನಮಗಂತೂ ಏನು ತಲೆ ಬುಡ ಗೊತ್ತಿಲ್ಲ. ಸೊ ಜಮ್ಮು ಏರ್ಪೋರ್ಟ್ ಮತ್ತು ಪಠಾಣ್ಕೋಟ್ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ನಮ್ಮ ಎಸ್ ಫೋರ್ ಹಂಡ್ರೆಡ್ ತಾವೇನು ಹೇಳಿದ್ರಿ ಅದು ಆ ಒಂದು ಮಿಸೈಲ್ ದಾಳಿಯನ್ನು ತಟಸ್ಥಗೊಳಿಸಿದೆ ಮತ್ತು ಅದನ್ನು ಡೆಸ್ಟ್ರಾಯ್ ಮಾಡಿದೆ.
Russian made.
ಅದು ಈಗ ಬರ್ತಾ ಇರುವಂತಹ ಒಂದು breaking news. Yes Darshan sir, ನಾನು ಕೇಳ್ತಾ ಇದ್ದೆ, ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ಳುವಂತಹ ಒಂದು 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 ತಾಕತ್ತಿರಬೇಕು. ಯಾಕೆ ಅಂದರೆ ಯುದ್ಧ ಅಂದರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಎಲ್ಲೋ ಎಲ್ಲಾದರೂ ದೊಡ್ಡ ಪ್ರಮಾಣದ ಹಾನಿ ಆದಾಗಲೂ ಕೂಡ ಅದರ ಹೊಣೆಯನ್ನು ಹೊರಗಬೇಕಾಗತ್ತೆ. ನಾವು ಶತ್ರು ರಾಷ್ಟ್ರವನ್ನು ಸದೆಬಡಿದ ಮೇಲೆ ಮುಂದಾಗುವ ಪರಿಣಾಮಗಳನ್ನು ನಿಭಾಯಿಸಬೇಕಾಗತ್ತೆ. ಸೊ ಈ ಥರ ಎಲ್ಲವನ್ನು ಯೋಚನೆ ಮಾಡಿ ಮಾಡಬೇಕಾಗತ್ತೆ. ಆದರೆ ಪದೇ ಪದೇ ಎಲ್ಲರೂ ಹೇಳ್ತಾ ಇರುವಂಥ ಏಕೈಕ ಮಾತು, ಮಾತೆತ್ತಿದ್ರೆ ವಿಶ್ವಸಂಸ್ಥೆ ಮುಂದೆ ಹೋಗೋದು, ಮಾತೆತ್ತಿದ್ರೆ ವಿಟೋ ಪವರ್ ಇರುವಂಥ ದೇಶಗಳ ಮುಂದೆ ಹೋಗೋದು, ಮಾತೆತ್ತಿದ್ರೆ ಮಾತುಕತೆಯ ಮೂಲಕ, ಮಾತೆತ್ತಿದ್ರೆ ಸೌಹಾರ್ದತೆಯ ಮೂಲಕ ಅನ್ನೋದನ್ನು ಬಿಟ್ಟು ನಾವೇ ನಮ್ಮ ಹಣೆ ಬರಹವನ್ನು ಡಿಸೈಡ್ ಮಾಡ್ತೀವಿ ಅಂತ ಮುಂದಕ್ಕೆ ನುಗ್ಗೋದು, ಅದು ಮೋದಿ ಅವರಿಗೆ ಮಾತ್ರ ಸಾಧ್ಯ.
ಈ ದೇಶದಲ್ಲಿ ಯುದ್ಧ
ಇಷ್ಟು ದಿನ ಸೇನೆಯ ಕೈ ಕಟ್ಟಿ ಹಾಕಲಾಗಿತ್ತು, ನಮ್ಮ ಮೇಲೆ ಸಂಸತ್ ದಾಳಿ ನಡೆಯಿತು, ನಮ್ಮ ಮೇಲೆ ಇದು ಯಾವುದದು ತಾಜ್ ಅಟ್ಯಾಕ್ ಆಯಿತು, ಮುಂಬೈ ದಾಳಿ ನಡೆಯಿತು, ಅದಾದಮೇಲೆ ಭಾಳಷ್ಟು ದಾಳಿಗಳು ನಡೆದಂಥ ಸಂದರ್ಭದಲ್ಲಿ ನಾವು ಮುಂದಾಗಿರಲಿಲ್ಲ, ಸಹನೆಯಿಂದ ತಾಳ್ಮೆಯಿಂದ ಇದ್ವಿ. ಆದರೆ ಇವತ್ತು ಒಂದು ನಿರ್ಧಾರ ತೆಗೆದುಕೊಳ್ಳುವಂತಹ ಶಕ್ತಿ ಮೋದಿ ಅವರಿಂದ ಬಂದಿದೆ.
ಮೇಡಮ್, ನಾನು ಆವಾಗಲೇ ಹೇಳಿದೆ, ನೈನ್ಟೀನ್ ಸೆವೆಂಟಿ ಒನ್ ವಾರೇ ಉದಾಹರಣೆ, ಕಾರ್ಗಿಲ್ ವಾರೇ ಉದಾಹರಣೆ. ಇದು ಮೊದಲಲ್ಲ, ಇದು ಮೊದಲೇನಲ್ಲ.
ಹ್ಮ್ ಹ್ಮ್
ಸೊ ಇದು ನಾವು ಕ್ರೆಡಿಟ್ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ದೇಶದ ಸೇನೆಗೆ.
ಹ್ಮ್
ಯಾಕೆಂದ್ರೆ ನೀವು ಮೋದಿಯವರು ಮೋದಿಯವರು ಅಂತ ಒತ್ತು ಹೇಳ್ತಾ ಇದ್ದೀರಾ.
ಹ್ಮ್
ಸರ್ವಪಕ್ಷದ ಸಭೆಯನ್ನು ಮೊನ್ನೆ ಕರೆದ್ರು ಅವರೇ ಬರಲಿಲ್ಲ, ಇವತ್ತು ಕರೆದ್ರು ಅವರೇ ಬರಲಿಲ್ಲ. Is the chairperson. ಇವತ್ತಿನ ತನಕ ಯಾವುದೇ ಮಾಧ್ಯಮಗೋಷ್ಠಿನೂ ಅವ್ರು ಮಾಡಿಲ್ಲ, ಅಥವಾ ಕ್ಷ ಈ ಸ್ಥಳಕ್ಕೆ ಹೋಗು ಪೆಹಲ್ಗಾವ್ಗೆ ಭೇಟಿಯಾಗಿಲ್ಲ. ಉದಾಹರಣೆ ಸಮೇತ ಹೇಳ್ಬೇಕಂದ್ರೆ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ತಾಜ್ ಅಟ್ಯಾಕ್ ಆದಾಗ ಆ ಕೂಡಲೇ ಅವತ್ತೇ ಬಂದಿದ್ದಾರೆ.
ಅವತ್ತೇ ಬಂದಿದ್ದಾರೆ. ಜೊತೆಗೆ ವಿಲಾಸರಾವ್ ದೇಶ್ಮುಖ್ ಅವರು ಪಕ್ಕ ನಿಲ್ಲಿಸ್ಕೊಂಡು ಪ್ರೆಸ್ ಮೀಟು ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದ್ರು. ನೆಹರೂರವರು ರೇಡಿಯೋದಲ್ಲಿ ಮಾತಾಡಿದ್ರು. ನಾವು ಬರುವಾಗ ನೋಡ್ತಾ ಬರ್ತಾ ಇದ್ದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೇಡಿಯೋದಲ್ಲಿ ಮಾತಾಡಿದ್ರು. These all ವಾಸ್ತವಾಂಶ. ಆ ಜಾಗದಲ್ಲಿ ಯಾರೇ ಇರಲಿ, ಯಾವ ಪಕ್ಷನೇ ಇರಲಿ, ದೇಶ ಅಂತ ಬಂದಾಗ ಎಲ್ಲರೂ ಒಳ್ಳೆ ನಿರ್ಧಾರವನ್ನು ತಗೊಳ್ತಾರೆ. ಹಾಗಾಗಿ ನಾವೇನು ನಿರ್ಧಾರ ತಗೊಂಡಿದ್ದಾರೆ, we respect it, ಅವ್ರ ಜೊತೆಗೆ ಇರ್ತೀವಿ. ನಾನು ಮೊದಲೇ ಹೇಳಿದೆ, ಪಕ್ಷಗಳು ಯಾವುದಾಗಿರ್ಬೋದು, ನಾಯಕರು ಯಾರೇ ಇರ್ಬೋದು, ದೇಶ ಮೊದಲು, ನನ್ನ ಸೇನೆ ಮೊದಲು ಅನ್ನುವಂಥದ್ದು. ನೀವು ಮತ್ತೆ ಇನ್ನೊಂದು ವಿಚಾರ ಕೇಳ್ತಾ ಇದ್ರಿ, ಯುದ್ಧ, ಅದರ ಭಯ, ಆ ಒಂದು ವಾತಾವರಣ. ನಿಮಗೊಂದು ಚಿಕ್ಕ ಉದಾಹರಣೆ ಕೊಡ್ತೀನಿ ಮೇಡಮ್. ನನ್ನ ಅಕ್ಕನ ಗಂಡ ರಾಮಕೃಷ್ಣ ಮೂರ್ತಿ ಅಂತೇಳಿ ಇಂಡಿಯನ್ ನೇವಿನಲ್ಲಿ ವರ್ಕ್ ಮಾಡ್ತಾರೆ. ಇವನ್ he served in Kargil war. Taj attack ಆದಾಗ they were ಇನ್ ಕೊಲಾಬಾ, ಮುಂಬೈನಲ್ಲಿದ್ದರು. ನಾನು ಮೂರು ದಿನ ನಿದ್ದೆ ಮಾಡೋದನ್ನ ಟಿ ವಿ ನೋಡ್ತಾ ಇದ್ದೆ, ಇನ್ನೂ ನೆನಪಿದೆ. ಫೋನ್ ಮಾಡಿದಾಗ ಈಗೇನು ಸೌಂಡ್ಗಳು ಕೇಳ್ತಾ ಇದ್ದೆ. ನಾವು ಟಿ ವಿಲಿ ಕೇಳ್ಬೇಕಾದ್ರೆ ಒಂಥರ ಜಲ್ ಅಂತದೆ, ಆದರೆ ಆ ರೋಷ ಅಂತೂ ಇರುತ್ತೆ. ಅವತ್ತು ಕೇಳ್ತಾ ಇತ್ತು ತಾಜು ಮತ್ತು ಎಲ್ಲೆಲ್ಲಿ ಗುಂಡೊಡೆಯೋದು ನೀಟಾಗಿ ಕಿವಿ ಕೇಳಿಸ್ತಾ ಇತ್ತು. ಅಂದರೆ ಆ ಇದು ವಾತಾವರಣ ಹೇಗಿರ್ಬೋದು ಅಂತ ನಾವು ಊಹೆ ಮಾಡ್ಕೊಬೇಕಾಗ್ತದೆ. ಜೊತೆಗೆ ನಮ್ಮ ಸೇನೆ ಯಾವುದೇ ಸನ್ನಿವೇಶ ಬಂದರೂ ಅದನ್ನು ನಿಭಾಯಿಸುವಂಥ ಶಕ್ತಿ ನಮ್ಮ ಸೇನೆಗಿದೆ. ನಿಮಗೆ ಇನ್ನೂ ಒಂದು ಉದಾಹರಣೆ ಕೊಡಬೇಕಂದ್ರೆ, ನಾನು ಟೂ ತೌಸಂಡ್ ಫೋರಲ್ಲಿ ಮೇಡಮ್ ಒಂದು ಶಿಪ್ಪಲ್ಲಿ ಟ್ರಾವೆಲ್ ಮಾಡಿದ್ದೆ. ನಾವು ಯಾರು ಕುಟುಂಬದವರು ಹಂಗಿದ್ದಾಗ, ಸೊ ನಾವು ನಿಮಗೆ ಒಂದಿನ ಪೇರೆಂಟ್ ಡೇ ಅಂತ ಏನೋ ಬರುತ್ತೆ, ಅವಾಗ ನೇವಿ ಶಿಪ್ಪಲ್ಲಿ ಹೋಗೋದಕ್ಕೆ ಅವಕಾಶ ಕೊಡ್ತಾರೆ. ಅದು ವಿರಾಟ್ ಅಂತ. ಟೂ ತೌಸಂಡ್ ಫೋರಲ್ಲೇ ಅದು ಏಷ್ಯಾಕ್ಕೆ ನಂಬರ್ ಒನ್ ಶಿಪ್ ಆಗಿತ್ತು. ಅಂದರೆ ಆ ಕಾಲದಿಂದನೂ ನಮ್ಮ ಸೇನೆಯಲ್ಲಿ ಅಷ್ಟೊಂದು ಅತ್ಯಾಧುನಿಕ ಆಯುಧಗಳು, ತಂತ್ರಜ್ಞಾನಗಳು ಪ್ರತಿಯೊಂದು ಇದೆ. ಇವಾಗೇನು ಇವರು ಮಾಡ್ತಾ ಇದ್ದಾರೆ ಅಥವಾ ಇವ್ರು ಏನು ಕಣಕ್ತಾ ಇದ್ದಾರೆ, ನಾವು ಹೊಡಿತಾ ಇರೋದು ಪಾಪಿಗಳನ್ನ, ಆದರೆ ಅವರ ಅಮಾಯಕ ನಮ್ಮ ಭಾರತೀಯ ನಾಗರಿಕರ ಮೇಲೆ ಗುರಿಯಾಗಿಸ್ತಾ ಇದ್ದಾರೆ. ಇದಕ್ಕೆ ತಕ್ಕ ಪಾಠವನ್ನು ನಮ್ಮ ದೇಶದ ಸೇನೆ ಖಂಡಿತವಾಗ್ಲೂ ಕೊಡ್ತದೆ ಮೇಡಮ್.
ಎಸ್ ಚಂದ್ರಶೇಖರ್ ಸರ್,
ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಪೊಲಿಟಿಕಲ್ will ಯಾಕಿರಲಿಲ್ಲ ಅಂತ ಒಳ್ಳೆ ಪ್ರಶ್ನೆ. ಅದಕ್ಕೆ ಯಾವಾಗಲೂ ಇಂದಿರಾ ಇಂದಿರಾ ಗಾಂಧಿಯವ್ರ ಕಾಲನ ಯಾವತ್ತೂ ಪ್ರಶ್ನೆ ಮಾಡೋದೇ ಇಲ್ಲ. ಪ್ರಶ್ನೆ ಎಲ್ಲರೂ ಮಾಡೋದು ಎರಡು ಸಾವಿರದ ನಾಲ್ಕರಿಂದ ಆಮೇಲೆ ಏನಾಗಿತ್ತು ಪೊಲಿಟಿಕಲ್ will ಅಂತೇಳಿ. ಯಾಕೆಂದರೆ ಅತಿ ಹೆಚ್ಚು ಪಾಕಿಸ್ತಾನದ ದಾಳಿಗಳು ನಡೆದಿದ್ರೆ ಎರಡು ಸಾವಿರದ ಐದರಿಂದ ಆದಮೇಲೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹದಿಮೂರವರೆಗೆ ಎಂಟು ವರ್ಷದಲ್ಲಿ ಹದಿಮೂರು ಅತಿ ದೊಡ್ಡ ದಾಳಿಗಳು, ಸಣ್ಣ ಪುಟ್ಟ ಬಿಟ್ಬಿಡು, ಅತಿ ದೊಡ್ಡ ದಾಳಿಗಳಾದವು, ಭಯೋತ್ಪಾದಕ ದಾಳಿಗಳಾದವು.
ಭಯೋತ್ಪಾದಕ ದಾಳಿ
ಅದು ದೆಹಲಿಲಿರ್ಬೋದು, ವಾರಣಾಸಿಲಿರ್ಬೋದು, ಮಲೆಗಾವಲ್ಲಿರ್ಬೋದು, ಸಂಜೋತ್ ಎಕ್ಸ್ಪ್ರೆಸ್, ಜೈಪುರ, ಅಹಮದಾಬಾದ್, ಡೆಲ್ಲಿ, ಮುಂಬೈ, ಪುಣೆ, ಮುಂಬೈ, ಡೆಲ್ಲಿ ಮತ್ತು ಹೈದರಾಬಾದು. ನೇಮ್ the city, ದೊಡ್ಡ ದಾಳಿಗಳದು.
Madam, fourteen to twenty five I will give this is.
Please please ತೆಗೀರಿ, ಆಯ್ತಲ್ಲ?
ಮಾಲೆಗಾವಲ್ಲಿ ಯಾರು ಸ್ಫೋಟ ಮಾಡಿದ್ದು?
ಆ ತಡ್ಕೊಳ್ರಿ ಒಂದು ನಿಮಿಷ.
ಯಾರು ಪ್ರಜ್ಞಾ ಠಾಕೂರು?
ನೀವ್ಯಾಕೆ ಡಿಸ್ಟರ್ಬ್ ಡಿಸ್ಟರ್ಬ್ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ?
ಯಾರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಇವರು?
please Please ಕೂತ್ಕೊಳ್ಳಿ,
What is this?
ಅಲ್ಲ, that is the valid point.
ಆಯ್ತು, ಸಮಾಧಾನ ಕೂತ್ಕೊಳ್ಳಿ.
ಅವ್ರೇನು ತಪ್ಪೇ ಹೇಳಿಲ್ಲ.
ಈ ದೇಶದೊಳಗಡೆ
ಹೌದಾ, ಒಂದು ನಿಮಿಷ.
ನೀವು ಮಾಲೆಗಾಂವ್ ಅಂದ್ರಲ್ಲ,
ಆಂತರಿಕವಾಗಿ ಭದ್ರತೆ ಹಾಳು ಮಾಡ್ತಾರಲ್ಲ,
ಎಸ್, ಹಾ, ಮಾಲೆಗಾವಲ್ಲೂ ಕೂಡ ಹಿಂದೂ ಟೆರರ್ ಅನ್ನೋದನ್ನ ಕಾಯಿನ್ ಮಾಡಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತು, ಫಿಕ್ಸ್ ಮಾಡಿದ್ದಾರೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತು, ಫಿಕ್ಸ್ ಮಾಡಿದ್ದಾರೆ ಅಂತೇಳಿ.
ಅದಕ್ಕೆ ಅವ್ರು ಹೇಳಿದ್ರು.
ಇವನ್ ಪುರ ಪುರೋಹಿತವ್ರದ್ದು ಆಚೆ ಕಡೆಗೆ ಬರ್ತಾ ಇದೆ. ಏನು ಹದಿಮೂರು ದಾಳಿಗಳಾಗಿತ್ತಲ್ಲ, ದಾಳಿಗಳಾಗಿದ್ದಲ್ಲ ಪ್ರಶ್ನೆ ಆಗಿದ್ದು, ದಾಳಿ ಆದ್ಮೇಲೆ ಸರ್ಕಾರ ಯಾವ ನಿರ್ಧಾರ ತಗೊಂತು? ಇವ್ರು ಹೇಳ್ತಿದ್ರು ನಮ್ಮ ಮಿಲಿಟ್ರಿ ಹೊಡೆದ್ರೆ, ಮಿಲಿಟ್ರಿ ಯಾವತ್ತು ಕೂಡ ಇತ್ತು. ಮುಂಬೈ ದಾಳಿ ಆದಾಗ ಮಿಲಿಟ್ರಿ ಬಂದು ಹೇಳ್ತು, ಇವತ್ತು ನಾವೆಲ್ಲರಿಗೂ ಹೋಗ್ಬಿಟ್ಟು ನಾವು ಇದನ್ನ ಅವರ ಬೇಸ್ ಕ್ಯಾಂಪ್ಗಳೆಲ್ಲರೂ ಮಾಹಿತಿ ಇಟ್ಟಿದ್ದೀವಿ, ನಾವು ಹೋಗಿ ಸ್ಟ್ರೈಕ್ ಮಾಡ್ತೀವಿ ಅಂತೇಳಿ. Don't do it ಅಂತ ಹೇಳಿದ್ರು. ಯಾಕೆ ತಾಕತ್ತಿರ್ಲಿಲ್ಲ, ದಮ್ಮಿರ್ಲಿಲ್ಲ ಅವ್ರ ಕೈಲಿ.
what is this?
ಏನ್ ಮಾಡ್ತಾ ಇದ್ರು ಇವರು?
ಪುಲ್ವಾಮಾದಾಗ ಏನ್ ಮಾಡಿದ್ರು?
ಏನ್ ಮಾಡ್ತಾರೆ? ನಾವು ಕ್ರಿಕೆಟ್ ಆಡಲ್ಲ, ನಾವು ಕ್ರಿಕೆಟ್ ಆಡಲ್ಲ, ಇದು ರೀ ಇದ್ದ ಯಾವ್ದು ಕಾಡಿದ್ದೀರಾ?
ರೆಹರಿ ರೆಹರಿ ದಾಳಿ ಆದಾಗ ಏನ್ ಮಾಡಿದ್ರು? ಅಮರ್ನಾಥ್ ಯಾತ್ರಿಗಳ ಮೇಲೆ ದಾಳಿ ಆದಾಗ ಏನ್ ಮಾಡಿದ್ರು? jammu kashmir ದಾಳಿ ಆದಾಗ ಏನ್ ಮಾಡಿದ್ರು?
ಒಂದು ದಾಳಿ ಮಾಡಿದಾರ? ಒಂದೇ ಒಂದು ದಾಳಿ, ಒಂದೇ ಒಂದು ದಾಳಿ.
ಉರಿ ದಾಳಿ ಆದಾಗ ಏನ್ ಮಾಡಿದ್ರು?
ಇವ್ರ ಯೋಗ್ಯತೆಗೆ ಬೆಂಕಿಯಿಂದ ಸೆಂಟ್ರ್ ಕೂತಂಗ್ ಕೂತಿದ್ರು ರೀ.
ಪಠಾನ್ಕೋಟ್ ಆದಾಗ ಏನ್ ಏನ್ ಉತ್ತರ ಕೊಟ್ಟಿದ್ದಾರೆ?
ಯಾವ ದಾಳಿ ಮಾಡಿದ್ದಾರೆ?
ಇಷ್ಟ ದಿನ ಆದ್ರೂ ಪ್ರಧಾನಿಯವರು ಒಂದೇ ಒಂದು ಪರಿಹಾರ ಘೋಷಣೆ ಮಾಡಿರಲ್ಲ ಭಾರತೀಯರಿಗೆ, ಆ ಸ್ಥಳಕ್ಕೆ ಹೋಗಿಲ್ಲಲ್ಲ.
ಒಂದೇ ಒಂದು ದಾಳಿ ದಾಳಿ ಮಾಡಿದ್ದಾರೆ. ಇವ್ರ ಯೋಗ್ಯತೆ ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಏ ರಾಜಕೀಯ ಮಾಡಕ್ ಹೋಗ್ಬೇಡಿ.
ದೇಶದ್ರೋಹಿ ಲೆಫ್ಟ್ ಹ್ಯಾಂಡ್ ಕಾಂಗ್ರೆಸ್ ನಿಮ್ದು.
ಹದಿನಾಲ್ಕರಿಂದ ಇಲ್ಲಿ ತನಕ ಕಮ್ಮಿ ಅಂದ್ರೆ ಇಪ್ಪತ್ತೈದು ದಾಳಿ ಆಗಿದೆ ಮೇಡಮ್, ಇಪ್ಪತ್ತೈದು ದಾಳಿ ಆಗಿದೆ.
ದೇಶದ್ರೋಹಿಗಳು ರೀ. ದಮ್ಮಿರೋ ತಾಕತ್ತು ನಾವು ಕೊಟ್ಟಿದೀವಿ, ದಮ್ಮು ತಾಕತ್ತು ಉರಿ ಮುಟ್ಟಿದ್ರು.
ಯಾಕೆ ಆ ಈಗಲೂ ಸೇನೆ ಇತ್ತು ತಾನೆ, ಆ ತಾಕತ್ತಿರ್ಲಿಲ್ವಾ?
ಯಾಕ್ರಿ ಕವ ಕವ ಅಂತೀರಾ?
What is this?
ಮಾತಾಡಕ್ ಬಿಡಿ, ಕವ ಕವ ಅನ್ಬೇಡಿ.
ರಾಜಕೀಯ ಮಾಡಬೇಡಿ.
ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ರಿ, ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ.
ನೀವೊಬ್ರು ಆಳೋ ಸರ್ಕಾರದಲ್ಲಿದ್ದೀರಾ, ವಿರೋಧ ಪಕ್ಷವಾಗಿ we are standing with you.
ಹಾ, ಕಿರ್ಚಾಡ್ರಿ first, ಕಿರ್ಚಾಡ್ ಬಿಡಿ.
No no.
ಹಾ, ಉರಿ ದಾಳಿ ಆಯ್ತು, ಒಂದ್ ನಿಮಿಷ, ಉರಿ ದಾಳಿ ಆಯ್ತು.
Thank you very much. ತಾವು ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, thanks a lot. ಭಾಳ ಟೆನ್ಷನ್ ಇದೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಪಾಕಿಸ್ತಾನ ಎಂಥ ಕಿತಾಪತಿ ರಾಷ್ಟ್ರ ಅಂದರೆ ನಮ್ಮದು ಎರಡು ಕಣ್ಣು ಹೋದರೂ ಪರವಾಗಿಲ್ಲ, ನಾವು ಸಾಯ್ತಾ ಇದ್ದ ಸಾವಿನ ಅಂಚಿನಲ್ಲಿದ್ದರೂ ಕೂಡ ನಿಮ್ಮ ಕಣ್ಕಿತ್ತೆ ಸಾಯ್ತೀವಿ ಅನ್ನೋ ಥರದ ಕೋತಿ ದೇಶ ಅದು. ಹಾಗಾಗಿ ಯುದ್ಧೋನ್ಮಾದದಲ್ಲಿ ಇರುವಂತಹ ಆ ದೇಶಕ್ಕೆ ನಾವು ಪ್ರಚೋದನೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರು ಅದಕ್ಕೆ ಅರ್ಥ ಆಗಲ್ಲ. ಭಯೋತ್ಪಾದಕರ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ ಅಂದರೂ ಕೂಡ ಅದಕ್ಕೆ ಅರ್ಥ ಆಗೋದಿಲ್ಲ. ಹಾಗಾದರೆ ನಿಮ್ಮದೇ ದೇಶದಲ್ಲಿರುವ ಭಯೋತ್ಪಾದಕರನ್ನ ಸಂಹಾರ ಮಾಡಿ ಅಂತಂದರೆ ಅವರಿಲ್ಲ ಅಂದರೆ ಅವ್ರಿಗೆ ಜೀವನ ನಡೆಯಲ್ಲ. ಹೀಗಾಗಿ ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಯುದ್ಧ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಆಗುತ್ತಾ ಅಂತ ಕೇಳಿದರೆ ಅದಕ್ಕಿನ್ನೂ ಸಮಯ ಬಂದಿಲ್ಲ ಅಂತ ಅನ್ನಿಸುತ್ತೆ. ಆದರೆ ಪಾಕಿಸ್ತಾನ ಅಂತೂ ಪಾಠ ಕಲಿಯುತ್ತೆ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಚೇಷ್ಟೆ ಮಾಡಬಹುದು, ಯುದ್ಧ ಅಂತ ಬಂದರೆ ಪಾಕಿಸ್ತಾನ ಈಗ ರೆಡಿ ಇಲ್ಲ, ಅದನ್ನು ತಡೆದುಕೊಳ್ಳುವ ಶಕ್ತಿ ಅದಕ್ಕಿಲ್ಲ. ಅಷ್ಟೇ ಅಲ್ಲ, ಯುದ್ಧವನ್ನು ಒಂದು ವಾರ ಮುನ್ನಡೆಸುವಷ್ಟು ಶಕ್ತಿನೂ ಅದಕ್ಕಿಲ್ಲ. ಹಾಗಾಗಿ ಯಾವುದೇ ಭಯ ಬೇಡ, ಆತಂಕ ಬೇಡ, ಊಹಾಪೋಹಗಳಿಗೆ ಕಿವಿಗೊಡೋದು ಬೇಡ. ಅಷ್ಟೇ ಅಲ್ಲ, ಪಾಕಿಸ್ತಾನದ ಪರವಾದಂಥ ಪ್ರೊಪಗಾಂಡಗಳನ್ನು ಡಸ್ಟ್ಬಿನ್ಗೆ ಹಾಕಿ.